ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆರಂಭದಿಂದ ಇಲ್ಲಿ ತನಕ ನೋಡಿ ವ್ಯವಸ್ಥೆ ಹೇಳ್ತು, ನಾವೆಲ್ಲ ನೀಟಾಗಿ ವ್ಯವಸ್ಥೆ ಮಾಡಿದ್ವಿ, ನಮ್ದೇನು ತಪ್ಪಿಲ್ಲ, ಆ BCCI ಬಿಡಿ, ಇದಕ್ಕೆ ನಮಗೆ ಸಂಬಂಧವೇ ಇಲ್ಲ ಅಂತ ಹೇಳ್ಬಿಡ್ತದೆ ಮುಲ ಇಲ್ದಂಗೆ. IPL ಅವ್ರು ಹೇಳೋದು ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಸ್ವಾಮಿ ಅಂತೇಳಿ ಅಂತ. ಇನ್ನು DNA ಇದೇ, ಇದನ್ನೆಲ್ಲವನ್ನೂ ಕೂಡ ನಡೆಸುವಂಥ ಸಂಸ್ಥೆ ಇದ್ರು, ಇದನ್ನು ಮಾರ್ಕೆಟಿಂಗ್ ಗಿರ್ಕೆಟಿಂಗ್ ಮಾಡುವಂಥದ್ದು, ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ, ಪೊಲೀಸರದ್ದೇ ಇದೆಲ್ಲ ತಪ್ಪು ಅಂತ. ಅವರು ಕಾರ್ಯಕ್ರಮವನ್ನು ತಡಿಬೋದಾಗಿತ್ತು, ಕಾರ್ಯಕ್ರಮ ನಿಲ್ಲಿಸ್ಬೋದಾಗಿತ್ತು, ಒಂದು ಬ್ಯಾರಿಕೇಡ್ ಕೂಡ ಹಾಕಿರಲಿಲ್ಲ. ಎಲ್ಲ ಸೇರಿ 4 ಜನ ಪೊಲೀಸರಿಗೆ ಸಸ್ಪೆಂಡ್ ಮಾಡಿಟ್ರು, ಕಮಿಷನರು ಸೇರ್ಕೊಂಡಂಗೆ. ರಾಜ್ಯದ ಇತಿಹಾಸದಲ್ಲೇ ಒಂದು ದಾಖಲೆ ಇದು, ದಾಖಲೆ. ಏನು ಗೊತ್ತಿರಲಿಲ್ಲ ಕಮಿಷನರಿಗೆ, ಅವ್ರ ಪಾಡಿಗೆ ಅವ್ರ ಪಾಪ ಮೀಟಿಂಗ್ ಮಾಡ್ತಾ ಕೂತ್ಕೊಂಡಿದ್ರು. ಆವಾಗ ಬಂತು ನೀವು ಸಸ್ಪೆಂಡ್ ಆಗ್ತಾ ಇದ್ದೀರಿ ಅಂತ. ಎಂಥ ಸ್ಥಿತಿ ನೋಡಿ, DNA ನೋಡಿ ಹೆಂಗೆ ತಿರುಗಿ ಬಿದ್ದಿದೆ ಅಂತ. ಎಲ್ಲರೂ ಕೂಡ ಸರ್ಕಾರದ ಮುಖಕ್ಕೆ ತಿವಿತಾ ಇದ್ದಾರೆ, ಸರ್ಕಾರದ ಮುಖಕ್ಕೆ ಒರೆಸ್ತಾ ಇದ್ದಾರೆ. ನಿಮ್ಮದೇ ತಪ್ಪು, ನಿಮ್ಮದೇ ತಪ್ಪು, ನಿಮ್ಮದೇ ತಪ್ಪು. ಹೌದು, ತಪ್ಪು ಮಾಡಿರೋ ರೀತಿಯಲ್ಲಿ ಇವ್ರು ಮಾಡ್ಯಾರ ಇವರು. ನನ್ನೇ ಏನು ಕೋರ್ಟ್ ಏನು ಕೇಳ್ತೇಳಿ, ಯಾರು ಆಯೋಜಿಸಿದ್ದು, ಯಾರು ಮನವಿ ಕೊಟ್ಟಂಥವ್ರು, ಯಾರು ಪರ್ಮಿಷನ್ ಕೊಟ್ಟಂಥವ್ರು, ಯಾರು? ದಾಖಲೆ ಇದೆ ಅದಕ್ಕೆ. ನಿನ್ನೆ ದಾಖಲೆ ಬಿಡುಗಡೆ ಆಗಿದೆ, ಸರ್ಕಾರದ ಕಾರ್ಯದರ್ಶಿಗಳೇ ಕೊಟ್ಟಿದ್ದಾರೆ, ಚೀಫ್ ಸೆಕ್ರೆಟರಿ ಪರ್ಮಿಷನ್ ಕೊಟ್ಟಿದ್ದಾರೆ. ಎಲ್ಲ ಸೇರ್ಕೊಂಡೇ ಮಾಡಿದ್ರು. ಎಲ್ಲರೂ ಕೂಡ ಇದಕ್ಕೆ ಇದರ ಪಾಲುದಾರರು ನೋಡಿ, ಇದರ ಪಾಲುದಾರರು. ಅದಾದಮೇಲೆ 24 ಗಂಟೆ ಏನಿಲ್ಲ, 24 ಗಂಟೆ ಆದ ತಕ್ಷಣ ಸರ್ಕಾರ ಜಾಗೃತವಾಗಿಬಿಡ್ತು, ಲಘು ಬಗೆಯಿಂದ ಎದ್ದು ಕುತ್ಕೊಂಡ್ಬಿಡ್ತು. ಒಂದಿಷ್ಟು ಜನರನ್ನು ಕಿತ್ತಾಕಿದ್ರು ಸೇವೆಯಿಂದ, ಒಂದಿಷ್ಟು ಜನರನ್ನು ಟ್ರಾನ್ಸ್ಫರ್ ಮಾಡಿದ್ರು, ಒಂದಿಷ್ಟು ಜನರಿಗೆ ಬೇರೆ ಬೇರೆ ಜಾಗಗಳನ್ನು ತೋರಿಸಿದ್ರು, ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿದ್ರು, ಆರೋಪ ಪ್ರತ್ಯಾರೋಪಗಳು ಶುರುವಾದವು. ಸತ್ತೋದ್ರು, ನೆಗೆದು ಬಿದ್ದೋದ್ರು. ನೋಡಿ, ಒಂದು important point, very important point ಹೇಳಬೇಕು. ಈ ಕೆಲವೊಂದು ನಿಬಂಧನೆಗಳಲ್ಲಿ ಪಾಯಿಂಟ್ಸ್ಗಳಿದೆಯಲ್ಲ, ಅದರಲ್ಲಿ ಸಂಪನ್ಮೂಲಕ್ಕೇನು ತೊಂದರೆ ಆಗಬಾರ್ದು ಅಂತ ಇದೆ, ಸಂಪತ್ತಿಗೇನು ತೊಂದರೆ ಆಗಬಾರ್ದು ಅಂತ ಇದೆ. ಮತ್ತು ಸಾವು, ಜೀವ ಸಂಪನ್ಮೂಲ ಅಲ್ಲ ನಮ್ಮ ದೇಶದಲ್ಲಿ, ಜೀವ ಸಂಪನ್ಮೂಲ ಅಲ್ಲ. ಯಾರಾದರೂ ಸಾಯ್ಬೋದು, ಅದಕ್ಕೇನು ಬೆಲೆ ಇಲ್ಲ. ಅದಕ್ಕೆ ನಾವು ಮಾನವ ಸಂಪನ್ಮೂಲ ಅದನ್ನು ನಾವು ಪರಿಗಣಿಸಿಲ್ಲ. ನಾವು ಸಂಪನ್ಮೂಲ ಅಂತ ನೆಗೆದು ಬಿದ್ದು ಹೋಗಲಿ, ನಮ್ಮ ನಮ್ಮನೆ ಮಕ್ಕಳಲ್ವಲ್ಲ ಸತ್ತಿರೋರು, ನಮ್ಮವರಲ್ವಲ್ಲ. ನಮ್ಮವ್ರನ್ನ ಬಿಟ್ಟು ಬೇರೆ ಯಾರು ಸತ್ತರೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಛೀ, ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿದೇನ್ರಿ? ಹೆಂಗೆ ಸಮರ್ಥನೆ ಮಾಡ್ಕೋತೀರಿ ನೀವು? ಹೆಂಗೆ ಮುಖ ತೋರಿಸ್ತೀರಿ ನೀವು ಜನಗಳಿಗೆ? ನಾಚಿಕೆ ಆಗಬೇಕು.